ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ನಿಮ್ಮ ಹೆಸರು?
ಗುಣಶೇಖರ್ ಸರ್ ನಮ್ಮ ಹೆಸರು.
ಸರ್, ಇವತ್ತೇನು ಸರ್ ಟೊಮೆಟೊ ರೇಟ್ಲು?
ಟಮಾಟ ಏನು 50ರಿಂದ ಹಿಡಿದು 280 ರೂಪಾಯಿ ನಾಟಿ.
ಓಕೆ.
ಶೀಡು 50ರಿಂದ 230, 240, 250 ಟಾಪ್ ಶೀಡು.
ಓಕೆ.
260 ರೂಪಾಯಿ, 70 ರೂಪಾಯಿ ಶೀಡ್ ಬೆಸ್ಟ್ ನಂಬರ್ 1 270 ರೂಪಾಯಿ ಆಗಿದೆ ಶೀಡು.
ಸರ್, ಇವಾಗ ಟೊಮೆಟೊ ರೇಟ್ಗಳು ಕಡಿಮೆ ಆಗಿದೆ.
ಹೌದು ಸರ್, ಕಡಿಮೆ ಆಗಿದೆ.
ಕಾರಣ?
ಎಲ್ಲ ಕಡೆ ಟೊಮಾಟೊ ಬಂದಿದೆ, ಮಳೆ ಇಲ್ಲ.
ಹ್ಞೂ ಹ್ಞೂ
ಪಾರ್ಸಲ್ ಅವರು ಎಲ್ಲ ಹಬ್ಬಕ್ಕೆ ಊರು ಕೊಟ್ಬಿಟ್ಟವ್ರೆ, ಅದ್ರನಿಂಕ ಸರ್.
ಹ್ಞೂ ಹ್ಞೂ. ಸರ್, ಯಾವಾಗ ಬರ್ತಾರೆ ನೆಕ್ಸ್ಟ್ ಪಾರ್ಸಲ್ ಅವರು?
ಸರ್, ಇನ್ನೂ ಒಂದು 4-5 ದಿವಸ ಆಗ್ತದೆ ಸರ್ ಬರೋದವರು. ಎಲ್ಲ ಊರಿಗೆ ಹೋಗಿ 4-5 ದಿವಸ ಆಗ್ತದೆ ಬರೋದವರು.
ಓಕೆ.
ಅದರಿಂದ ಸ್ವಲ್ಪ ಡೌನು. ಇನ್ನು ಈ ವಾರ ಹೋಗ್ಬೇಕು ಸ್ವಲ್ಪ ರೈಸ್ ಆಗಾಕ.
ಓಕೆ ಸರ್, ಇದೇ ರೇಟ್ಗಳಿಂದ ಎಷ್ಟು ದಿನ ಹೋಗುತ್ತೆ?
ಸರ್, ಇನ್ನೂ ಒಂದು ವಾರ ಇರ್ತದೆ ಸರ್ ಇದೇ ರೇಟ್ಗಳ.
ಆಮೇಲೆ ಜಂಪ್ ಆಗುತ್ತಾ?
ಆಮೇಲೆ ಜಂಪ್ ಆಗ್ತದೆ ಸರ್.
ಸರ್, ಅಕ್ಟೋಬರ್ ತಿಂಗಳಲ್ಲಿ ಟೊಮೆಟೊ ರೇಟ್ಗಳು ಕಡಿಮೆ ಆಗುತ್ತಾ, ಜಾಸ್ತಿ ಆಗುತ್ತಾ?
ಹಾಂ, ಜಾಸ್ತಿ ಆಗ್ತದೆ ಸರ್. ಅವಾಗ ಮಳೆಗಳು, ದೀಪಾವಳಿಗೆ ಮಳೆಗಳು ಬೀಳ್ತದೆ, ಸ್ವಲ್ಪ ರೈಸ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
200, 300, 400 ರೂಪಾಯಿ ಆ ರೇಂಜಾಗ 500 ರೂಪಾಯಿ ರೇಂಜ್ಗೆ ಇರ್ತದೆ.
ಓಕೆ. ಓಕೆ. ಸರ್, ನಿಮಗೆ ಪ್ರೆಸೆಂಟ್ ಈಗ ಕೋಲಾರ ಮಾರ್ಕೆಟ್ಗೆ ಯಾವ ವೆರೈಟಿ ಜಾಸ್ತಿ ಬರ್ತಿದೆ?
ಸರ್, ಇದು ಸಾಹುನೇ ಬರೋದು ಜಾಸ್ತಿ.
ಓಕೆ.
ನಂಬರ್ 1ಗೆ ಸಾಹುನೇ ಇದು ಬರ್ತದೆ. ಅದೆಲ್ಲ ಏನು ಅಷ್ಟು ಐಟಮ್ಗೇನು ಅಷ್ಟು ಕ್ವಾಲ್ಟಿ ಬರ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಸಾಹುನೇ ನಂಬರ್ 1 ಕ್ವಾಲ್ಟಿ, ಚೆನ್ನಾಗಿ ಹೋಗ್ತದೆ ಕ್ವಾಲ್ಟಿ.
ಸರ್, ಈಗ ಕೋಲಾರ ಮಾರ್ಕೆಟ್ಗೆ ಯಾವ ಯಾವ ಏರಿಯಾಗಳಿಂದ ಮಾಲ್ ಬರ್ತಿದೆ?
ಸರ್, ಕೋಲಾರಕ್ಕೆ ಇವಾಗ ಮೊಳಕಲ್ಚೇರು ತಪ್ಪಿಂಕ, ಅತ್ತಾಗಿಂಕ ಶ್ರೀನಿವಾಸಪುರ ತಪ್ಪಿಂಕ, ಶ್ರೀನಿವಾಸಪುರದಿಂದ ಯಾವತ್ತು ಮದನಪಲ್ಲಿ, ಅನಂತಪುರದಿಂದ ಇವಾಗ ಯಾವ್ಯಾವ ಊರುಗಳವೆ ಸರ್, ಹತ್ತು ಕಡೆ ನಿಂಕ ಬರೋದು ಜಾಸ್ತಿ.
ಹ್ಞೂ ಹ್ಞೂ. ಲೋಕಲ್ದಲ್ಲೂ ಇಲ್ಲ ಸ್ಟಾಕು?
ಲೋಕಲ್ದು ಏನಿಲ್ಲ ಸರ್ ಈ ಕಡೆ.
ಓಕೆ.
ಇಲ್ಲಿ ಲೋಕಲ್ ಎಲ್ಲ ಬಿಂಗ್ ಬಂದ್ಬಿಟ್ಟು ಸರಿಯಾಗಿ ಆಗ್ತಾಯಿಲ್ಲ ತೋಟಗಳು.
ಹ್ಞೂ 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 ಹ್ಞೂ
ವೈರಸ್ ಜಾಸ್ತಿ. ನಮ್ಮ ಕೋಲಾರ ಡಿಸ್ಟಿಕ್ಕಾಗಿ ಎಲ್ಲಿ ಕಾಯಿಗಳೇನು ಅಷ್ಟು ಕ್ವಾಲ್ಟಿ ಹೇಳ್ಕೊಳೋ ಕ್ವಾಲ್ಟಿಗಳಿಲ್ಲ, ಚೆನ್ನಾಗಿಲ್ಲ ಐಟಮ್ಗಳು.
ಹ್ಞೂ ಹ್ಞೂ. ಓಕೆ.
ಪಾಪ ಅವ್ರ ಬೆಳೆ ನಮ್ಮ ನಾಟಿ ಮಾಡ್ತಾರೆ, ಏನು ಕ್ವಾಲ್ಟಿ ಬರ್ತಾಯಿಲ್ಲ, ಎಲ್ಲ ಬಿಂಗೆ ಕಟ್ಕೊಂಬಿಡ್ತದೆ. ಅದಕ್ಕೆ ರೈತರೆಲ್ಲ ಸುಮ್ಮನೆ ಆಗ್ಯಾಗ್ಯಾರು.
ಹ್ಞೂ ಹ್ಞೂ
ಏನು ಎಲ್ಲ ಬೇರೆ ಕಡೆ ನಿಂಕ ಚಳ್ಳಕೆರೆ ನಿಂಕನು, ಪಾವಗಡ, ಚಳ್ಳಕೆರೆ, ಅತ್ತಾಗ ಅನಂತಪುರ ತಕ್ಕ ನಿಂಕ ಕಡೆ ಸ್ವಲ್ಪ ಬರ್ತದೆ, ಆಂಧ್ರದ್ದು ಬರ್ತದೆ, ಎಲ್ಲ ಹತ್ತು ಕಡೆ ನಿಂಕ ಬರೋದು ಸರ್.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಇಲ್ಲಿ ಟೊಮೊಟೊ ಏನು ನಮ್ಮ ಕೋಲಾರ ಡಿಸ್ಟಿಕ್ಕಾಗ ಕಡಿಮೆನೇ ಬೆಳೆದಿರೋದು, ಅದು ಏನು ಕ್ವಾಲ್ಟಿ ಇಲ್ಲ ಒಂದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ಸರ್.
ಸರ್, ಇವಾಗ ನಮ್ಮ ರೈತರು ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ ಇವಾಗ?
ಸರ್, ನಾಟಿ ಮಾಡಿದರೆ ಹೆಂಗೆ ಹೇಳೋಕ್ಕಾಗಲ್ಲ ಸರ್. ಇವಾಗ ಇದು ಮಳೆಗಳು ನಡೀತದೆ ಇವಾಗ. ಹತ್ತು ಕಡೆ ಮಹಾರಾಷ್ಟ್ರ, ಗುಜರಾತ್ ಅದೆಲ್ಲ ಇತ್ತು ಟಮಾಟಗಳು.
ಹ್ಞೂ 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 ಹ್ಞೂ
ಮಳೆ ಬೀಳ್ತಾ ಇದೆ ಅಂತ ಫುಲ್ಲಾಗಿ. ಮಳೆ ಬಿದ್ದ ಸ್ವಲ್ಪ ಹೋದರೆ ರೈಸ್ ಆಗ್ತದೆ. ಮತ್ತು ನಾಟಿ ಮಾಡ್ತಾವ್ರೆ ಜನ, ಮಾಡಿದ್ರೆ ರೇಟಿಗೆ ಬರ್ಬೋದು ಅನ್ನಿಸ್ತದೆ ಒಂದು ಸತಿ.
ಹ್ಞೂ ಹ್ಞೂ
ಹೆಂಗೆ ತಮಿಳ್ನಾಡಾಗ ಸ್ವಲ್ಪ ಅದೇ ಟಮಾಟ, ತಮಿಳ್ನಾಡಾಗ ಒಂದು ಮಳೆ ಬಿದ್ದರೆ ಅಂದರೆ ಹೋಗ್ಬಿಡ್ತದೆ ಟಮಾಟ.
ಹ್ಞೂ ಹ್ಞೂ. ಓಕೆ.
ಆಮೇಲೆ ಸ್ವಲ್ಪ ರೈಸ್ ಆಗೈತದೆ ದೀಪಾವಳಿ ಸೀಸನ್ಕ.
ಓಕೆ.
ಮಳೆನೇ ಇಲ್ಲ ಸರ್ ತಮಿಳ್ನಾಡಾಗ, ಅದರಿಂದ ಸರ್.
ಸರ್, ಡೈಲಿ ಎಷ್ಟು ಬಾಕ್ಸ್ ತಗೊಂತೀರಾ?
ನಾವು ಡೈಲಿ 1,500, 2,000, 3,000 ಹೆಂಗೆ ಕಾಯಿ ಹಣ್ಣುಗಳಿದ್ದಂಗೆ ತಕ್ಕಂತೀವಿ ಸರ್ ನಾವು.
ಎಲ್ಲೆಲ್ಲಿ ಕಳಿಸ್ತೀರಾ ಸರ್?
ಸರ್, ನಾವು ತಮಿಳ್ನಾಡು ಮಾತ್ರ ಕಳಿಸ್ತೀವಿ ಸರ್.
ತಮಿಳ್ನಾಡೆಲ್ಲ ಕಳಿಸ್ತೀರಾ?
ಹ್ಞೂ, ಚೆನ್ನೈಗೆ ಜಾಸ್ತಿ ಕಳಿಸ್ತೀರಿ
ಸೊ ಈಗ ಓಕೆ. ಸರ್, ಕೋಲಾರ ಮಾರ್ಕೆಟಲ್ಲಿ ಟೊಮಾಟೊ ರೇಟ್ಗಳು ಯಾವಾಗ ಜಾಸ್ತಿ ಆಗುತ್ತೆ?
ಸರ್. ಅದು ಪಾರ್ಸಲ್ ಅಕ್ಟೋಬರು, ನವಂಬರು, ಡಿಸೆಂಬರು.
ಇಲ್ಲ, ಅಕ್ಟೋಬರಲ್ಲ ಅಥವಾ ನವಂಬರಲ್ಲ, ಡಿಸೆಂಬರ? ಹಾಂ ಹಾಂ
ಅದ್ರಾಗಿರ್ಬೋದು ಸರ್ ರೇಟ್ ಹೋಗ್ಬೋದು ಪಾರ್ಸಲ್ಗೆ ಅವಾಗ. ಪಾರ್ಸಲ್ ಚೆನ್ನಾಗಿ ನಡೀತದೆ ಅವಾಗ.
ಜಂಪ್ ಆಗೋ ಮೂಮೆಂಟ್ ಇದೆ. ಮುಂದಿನ ದಿನಗಳಲ್ಲಿ ಟೊಮೆಟೊ ರೇಟ್ ಜಾಸ್ತಿ ಆಗುತ್ತೆ?
ಹ್ಞೂ, ಆತ ಸರ್.
ಆಗುತ್ತೆ. ಒಂದು ಅಂದಾಜಾಗಿ ಎಷ್ಟು ಹೋಗ್ಬೋದು ಸರ್?
ಅಷ್ಟೊಂದು 250, 350.
ಹ್ಞೂ ಹ್ಞೂ
ಯಾವಾಗ ಒಂದೊಂದು ದಿವಸ 400 ರೂಪಾಯಿ, 450 ರೂಪಾಯಿ. ಮಾಲ್ ಕಮ್ಮಿ ದಿನ 400, 450 ಹೋಗಿರ್ತದೆ.
ಹಾಂ ಹಾಂ
ಸ್ವಲ್ಪ ಇವಾಗ ಅದು ಇದು ಮೊಳಕಾಲ್ಮೂರು, ಚಳ್ಳಕೆರೆ ಆ ಕಡೆ ಈ ಕಡೆ ಐಟಮ್ ಬರೋದು.
ಹಾಂ ಹಾಂ ಓಕೆ.
ಇವಾಗ ಗುರುಮಕೊಂಡ, ಕಲ್ಕಡ ಅದೆಲ್ಲ ಜಾಸ್ತಿ ಆಯ್ತು ಸರ್.
ಹಾಂ ಹಾಂ ಹ್ಞೂ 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 ಹ್ಞೂ
ಅನಂತಪುರ ಅದೇ ಜಾಸ್ತಿ ಕಾಯಿಲ್ಲ, ಎಲ್ಲ ಕಡೆನೂ ಅದೇ ಕಾಯಿಗಳು ಜಾಸ್ತಿ.
ಸರ್, ನಿಮಗೆ ಪಾರ್ಸಲ್ಗೆ ಯಾವ ವೆರೈಟಿ ಬೇಕಾಗುತ್ತೆ?
ಸರ್, ಎಲ್ಲ ದ್ವಾರ ಬೇಕು ಸರ್.
ದೂರ.
ಹ್ಞೂ ಸರ್.
ಹಾಂ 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 ಸ್ವಲ್ಪ ತೋರಿಸ್ರಿ ಯಾವ ಕ್ವಾಲಿಟಿ ಬೇಕು ಅಂತ.
ಕ್ವಾಲಿಟಿ ಕ್ವಾಲಿಟಿ ನೋಡಿ, ಹಿಂಗಿರ್ಬೇಕು ಸರ್.
ಈ ಥರ ಕ್ವಾಲಿಟಿ ಇದ್ದರೆ ನಿಮ್ಗೆ ಒಳ್ಳೆ ರೇಟ್ ಬರುತ್ತೆ.
ಪಾರ್ಸಲ್ ಇದೇ ಕ್ವಾಲಿಟಿ ಇದ್ದರೆ ಪಾರ್ಸಲ್ ಚೆನ್ನಾಗಿ ಬರ್ತದೆ sir.
Okay, thank you sir.
Hello, ಇನ್ನು ಮುಂದಕ್ಕೆ ಬಾ.